ನವರಾತ್ರಿಯ ನಾಲ್ಕನೆಯ ದಿನ ದುರ್ಗಾದೇವಿಯ ಕೂಷ್ಮಾಂಡಾದೇವಿಯ ರೂಪದಲ್ಲಿ ಬರ್ತಕ್ಕಂಥದ್ದು. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಸನ್ಮುಖಾಯ ವಿದ್ಮಹೇ ಪ್ರೇಮರೂಪಾಯ ಧೀಮಹಿ ತನ್ನೋ ವಿರಜಾನಂದ ಪ್ರಚೋದಯಾತ್. ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸುರಸಂಪೂರ್ಣಕಳಶಂ ರುಧಿರಲುಪ್ತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಸ್ತು ಮೇ. ನವದುರ್ಗೆಯರಲ್ಲಿ ಪ್ರಧಾನವಾದ ಪಾತ್ರ ನಾಲ್ಕನೆಯ ದಿನದ ರೂಪ ಕೂಷ್ಮಾಂಡಾದೇವಿ. ತನ್ನ ದೈವಿಕ ನಗುವಿನಿಂದಲೇ ಜಗತ್ತಿನ ಸೃಷ್ಟಿಗೆ ಕೀರ್ತ ಪಾತ್ರಳಾಗಿದ್ದೇ ಈ ಮಹಾದೇವಿ ದುರ್ಗೆಯ ನಾಲ್ಕನೆಯ ಅಂಶ ಕೂಷ್ಮಾಂಡ. ಕೂಷ್ಮಾಂಡ ಅಂದರೆ ಕು ಅಂದರೆ ಸ್ವಲ್ಪ, ಉಷ್ಮ ಅಂದರೆ ಉಷ್ಣತೆ, ಸ್ವಲ್ಪ ಉಷ್ಣತೆ ಅಥವಾ ಶಕ್ತಿ. ಅಂಡ ಅಂದರೆ ಈ ಕಾಸ್ಮಿಕ್ ಎಗ್ ಅಂದರೆ ಬ್ರಹ್ಮಾಂಡ. ಅಂದರೆ ತಾಯಿ ತನ್ನ ಆ ಶಕ್ತಿಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದನ್ನೇ ನಾವು ಕೂಷ್ಮಾಂಡ ಅಂತ ಕರೀತಕ್ಕಂಥದ್ದು. ಈ ಕೂಷ್ಮಾಂಡ ದೇವಿಯನ್ನು ನಾವು ಪ್ರಾರ್ಥನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ, ಸಂಪತ್ತು ಶಕ್ತಿಯನ್ನು ನೀಡ್ತಾಳೆ. ಕೂಷ್ಮಾಂಡ ದೇವಿಯ ಎಂಟು ಕೈಗಳನ್ನು ಹೊಂದಿದ್ದಾಳೆ. ಅದರಿಂದ ಆಕೆಯನ್ನು ಅಷ್ಟಭುಜಾದೇವಿ ಅಂತ ಕರೀತಾರೆ. ಸಿದ್ಧಿಗಳನ್ನು ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿ ಅವಳ ಜಪಮಾಲೆಯಲ್ಲಿದೆ. ಹಾಗಾಗಿ ಈ ಬ್ರಹ್ಮಾಂಡ ಅಂತ ಕರೀತಕ್ಕಂಥ ಇಡೀ ವಿಶ್ವವನ್ನು ಅವಳು ತನ್ನ ನಗುವಿನ ಸ್ವಲ್ಪ ಮಿನುಗುವ ಮೂಲಕ ಸೃಷ್ಟಿಸಿದ್ಲು. ಅದಕ್ಕೆ ಕೂಷ್ಮಾಂಡಾದೇವಿ ಅಂತ ಕರೀತಕ್ಕಂಥ ಪ್ರತೀತಿ ಯಾವಾಗಲೂ ಇದೆ.
ಇದು ನಡೆದಿದ್ದು ಹೀಗೆ. ಬ್ರಹ್ಮಾಂಡ ಕತ್ತಲೆಯಿಂದ ತುಂಬಿದೆ, ಶೂನ್ಯಕ್ಕಿಂತ ಹೆಚ್ಚಿಲ್ಲದಂತಹ ಸಮಯ. ಪ್ರಪಂಚದ ಯಾವುದೇ ಸೂಚನೆಗಳೂ ಇಲ್ಲ. ಆದರೆ ಯಾವಾಗಲೂ ಅಸ್ತಿತ್ವದಲ್ಲಿರ್ತಕ್ಕಂಥ ದೈವಿಕ ಬೆಳಕಿನ ಕಿರಣ ಎಲ್ಲೆಡೆ ಹರಡತ್ತೆ. ಆ ದೈವಿಕ ಬೆಳಕಿನ ಕಿರಣ ಶೂನ್ಯದ ಎಲ್ಲ ಮೂಲೆ ಮೂಲೆಗಳನ್ನು ಬೆಳಗಿಸುತ್ತೆ, ಬ್ರಹ್ಮಾಂಡದ ಎಲ್ಲ ಮೂಲೆ ಮೂಲೆಗಳನ್ನು ಬೆಳಗಿಸುತ್ತೆ. ಈ ಬೆಳಕಿನ ಸಮುದ್ರ ನಿರಾಕಾರವಾಗಿತ್ತು. ಇದ್ದಕ್ಕಿದ್ದ ಹಾಗೆ ಅದು ಒಂದು ನಿರ್ದಿಷ್ಟ ಗಾತ್ರವನ್ನು ಪ್ರಾರಂಭ ಮಾಡ್ತು. ಅಂತಿಮವಾಗಿ ದೈವಿಕ ಮಹಿಳೆಯಂತೆ ಕಾಣಿಸ್ತು. ಅವಳೇ ದುರ್ಗೆಯ ಮತ್ತೊಂದು ರೂಪ ಕೂಷ್ಮಾಂಡಾದೇವಿ. ಕೂಷ್ಮಾಂಡದೇವಿ ಬೇರೆ ಯಾರೂ ಅಲ್ಲ, ಜಗನ್ಮಾತೆ ದುರ್ಗಾದೇವಿಯೇ. ಈ ಕೂಷ್ಮಾಂಡಾದೇವಿ ಕೇವಲ ತನ್ನ ಮೌನ ಮುಗುಳ್ನಗೆಯಿಂದ ಬ್ರಹ್ಮಾಂಡದ ಜನನವನ್ನು ಮಾಡಿದ್ಲು. ಅದಕ್ಕೆ ಕೂಷ್ಮಾಂಡಾದೇವಿ ಅತ್ಯಂತ ಮನೋಜ್ಞಳು. ಕೇವಲ ಮೌನದ ನಗುವಿನಿಂದಲೇ ಇಡೀ ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ದು. ಅವಳ ಆ ನಗು ಕತ್ತಲೆಯನ್ನು ಸಂಪೂರ್ಣ ದೂರ ಮಾಡ್ತು. ಹೀಗೆ ಬ್ರಹ್ಮಾಂಡದ ಹೊಸ ಸೃಷ್ಟಿಯನ್ನು ರೂಪಿಸ್ತು. ತನ್ಮೂಲಕ ಆ ದುರ್ಗೆಯ ನಗುವಿನಿಂದಲೇ ಇಡೀ ವಿಶ್ವಕ್ಕೆ ಬೆಳಕು ಮತ್ತು ಜೀವನವನ್ನು ನೀಡಲು. ಭೂಮಿಗಳು, ಗ್ರಹಗಳು, ಸೂರ್ಯ, ನಕ್ಷತ್ರಗಳು, ಗ್ಯಾಲಕ್ಸಿಗಳು ಎಲ್ಲವನ್ನ ಅಸ್ತಿತ್ವಕ್ಕೆ ತಂದಿದ್ದು ಆ ದುರ್ಗಾ ಮಾತೆಯ ಮೌನದ ಆ ಒಂದು ನಗು. ಆದರೆ ಜೀವ ಉಳಿಸ್ಕೋಬೇಕಾದ್ರೆ ಜಗತ್ತಿಗೆ ಸೂರ್ಯನ ಅಗತ್ಯ ಇದೆ. ಅದರಿಂದ ತನ್ನ ಮುಗುಳ್ನಗೆಯಿಂದ ಸೃಷ್ಟಿಸಿದ ಈ ಬ್ರಹ್ಮಾಂಡದಲ್ಲಿ ದುರ್ಗಾದೇವಿ ಕೂಷ್ಮಾಂಡೆಯಾಗಿ ಸೂರ್ಯನ ನಡುವೆ ತನ್ನನ್ನು ಕೇಂದ್ರೀಕರಿಸ್ಕೋತಾಳೆ. ಅವಳು ಕೂಷ್ಮಾಂಡಾದೇವಿ ಜೀವನಕ್ಕೆ ಬೇಕಾದಂಥ ಅಗತ್ಯವಾದಂಥ ಶಕ್ತಿಯನ್ನು ಬೆಳಕಿನ ಕಿರಣಗಳ ಮೂಲಕ ನಮ್ಮೆಲ್ರಿಗೂ ನೀಡ್ತಾ ಇದ್ದಾಳೆ. ಸೂರ್ಯ ಜಗತ್ತಿಗೆ ಜೀವ ನೀಡ್ತಾನೆ, ಆದರೆ ಕೂಷ್ಮಾಂಡದೇವಿ ಸೂರ್ಯನಿಗೆ ಶಕ್ತಿಯಾಗಿದ್ದಾಳೆ. ಅವಳು ಸೂರ್ಯದೇವರ ಮಧ್ಯದಲ್ಲಿ ವಾಸಿಸ್ತಾ ಎಲ್ಲ ಶಕ್ತಿಯ ಮೂಲವಾಗಿದ್ದಾಳೆ. ಈ ಕೂಷ್ಮಾಂಡಾದೇವಿಯ ಪ್ರಭಾವದಿಂದಲೇ ಬ್ರಹ್ಮಾಂಡದಲ್ಲಿ ಸಮತೋಲನ ಸೃಷ್ಟಿಸುವುದಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಈ ಸೂರ್ಯನ ಕಿರಣಗಳು ಎಲ್ಲ ಜೀವಿಗಳಿಗೆ ಜೀವವನ್ನು ಒದಗಿಸ್ತಾ ಇದೆ. ಆದರೆ ಆ ಕಿರಣಗಳಿಗೆ ಆ ಜೀವವನ್ನು, ಶಕ್ತಿಯನ್ನು, ಸೂರ್ಯನಿಗೆ ಶಕ್ತಿಯನ್ನು ನೀಡ್ತಕ್ಕಂಥದ್ದೇ ಆಕೆ ಆದಿಪರಾಶಕ್ತಿ ಕೂಷ್ಮಾಂಡಾದೇವಿ. ಕೂಷ್ಮಾಂಡ ಹಾಗಾಗಿ ಸೂರ್ಯನ ಶಕ್ತಿಯ ಮೂಲ.
ಅವಳಿಲ್ಲದೆ ಸೂರ್ಯನ ಬೆಳಕು, ಆ ಸೂರ್ಯನ ಶಕ್ತಿ ಮಸ್ಕಾಗಿ ಹೋಗುತ್ತೆ, ಶಕ್ತಿಹೀನವಾಗತ್ತೆ. ಭಗವಂತನಾದ ನಮ್ಮ ಪ್ರತ್ಯಕ್ಷ ದೈವ ಸೂರ್ಯ, ನಾವು ನೋಡಬಹುದಾದ ದೈವ ಸೂರ್ಯ. ಈ ಸೃಷ್ಟಿಯಲ್ಲಿ ಇನ್ನೂ ಜೀವ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಸೂರ್ಯ. ಇಂತಹ ಭಗವಂತನಾದಂತಹ ಸೂರ್ಯ ಸೃಷ್ಟಿಗೆ ಜೀವ ಕೊಟ್ಟಿದ್ದೇ ಕೂಷ್ಮಾಂಡಾದೇವಿ. ಅದಕ್ಕೆ ಕಾರಣದಾದವಳು ಕೂಷ್ಮಾಂಡಾದೇವಿ. ಅವಳ ಶಕ್ತಿಯೇ ಸೂರ್ಯನನ್ನೇ ಹಾಗೆ ಮಾಡೋಕ್ಕೆ ಸಾಧ್ಯವಾಗಿದ್ದು. ಮಹಾಶಕ್ತಿ ಕೂಷ್ಮಾಂಡ ರೂಪದಲ್ಲಿ ಕಾಣಿಸ್ಕೊಂಡಾಗ ಅವಳ ಆ ನಗು ಬಹಳ ವಿಶೇಷವಾಗಿತ್ತು. ಅವಳಿಂದ ಶಕ್ತಿಯ ದೇಹ ಬಳಲಿತು. ಆ ಪ್ರಬಲ ಶಕ್ತಿಯಿಂದ ಬೆಳಕು ಸೃಷ್ಟಿಯಾಯಿತು. ದೇವರುಗಳು, ಎಲ್ಲ ಜೀವಿಗಳು ಆ ಕೂಷ್ಮಾಂಡ ದೇವಿಯನ್ನು ನಮಿಸಿದ್ರು. ಬ್ರಹ್ಮಾಂಡ ಅಸ್ತಿತ್ವದಲ್ಲಿದ್ದ ಕತ್ತಲೆಯ ಸಮಯದಲ್ಲಿ ಆ ಬ್ರಹ್ಮಾಂಡದಲ್ಲಿ ಕತ್ತಲೆಯ ಮೇಲ್ಗೈ ಸರಿಸಿದಾಗ ಈ ದುರ್ಗಾದೇವಿ ಕೂಷ್ಮಾಂಡ ದೇವಿಯಾಗಿ ಬ್ರಹ್ಮಾಂಡಕ್ಕೆ ಬೆಳಕು ತಂದಿದ್ದು. ಕೂಷ್ಮಾಂಡ ಅತ್ಯಂತ ಮನೋಜ್ಞವಾದಂಥ ದೇವಿ. ಸದಾ ಮಂದಸ್ಮಿತೆಯಾಗಿರ್ತಕ್ಕಂಥ ದುರ್ಗಾದೇವಿಯ ಈ ನಾಲ್ಕನೆಯ ಅವತಾರ ಕೂಷ್ಮಾಂಡ. ಈಕೆಯ ಆರಾಧನೆಯಿಂದ, ಸ್ಮರಣೆಯಿಂದ, ಪ್ರಾರ್ಥನೆಯಿಂದ ಮನಸ್ಸಿನ ಕ್ಲೇಶಗಳೆಲ್ಲ ಕಳೆದು ಜ್ಞಾನದ ಬೆಳಕು ಮೂಡುತ್ತೆ. ಜ್ಞಾನದ ಹೊನಲು ಸಂತಸಕ್ಕೆ ಕಾರಣವಾಗತ್ತೆ. ಹಾಗಾಗಿ ನಾವೆಲ್ಲ ಕೂಡ ಆ ಕೂಷ್ಮಾಂಡಾದೇವಿಯನ್ನು ಸ್ಮರಣೆಯನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಅತ್ಯಗತ್ಯ. ದುರ್ಗಾ ಸಪ್ತಶತಿ ಪ್ರಕಾರನೂ ಅಷ್ಟೇ, ಕೂಷ್ಮಾಂಡಾದೇವಿಯೇ ಜಗದ ಸೃಷ್ಟಿಗೆ ಕಾರಣೀಭೂತಳಾಗ್ತಾಳೆ. ಸೌರವ್ಯೂಹದ ಗ್ರಹಗಳ ಚಲನೆ ಆಕೆಯೇ ನಿಂತ ನಿಯಂತ್ರಿಸ್ತಕ್ಕಂಥದ್ದು. ಕೂಷ್ಮಾಂಡಾದೇವಿ ಇರೋ ಕಡೆ ಬೆಳಕು ಹಾಗೂ ಜ್ಞಾನ ಯಾವಾಗಲೂ ಇದ್ದೇ ಇರುತ್ತೆ. ಕೂಷ್ಮಾಂಡಾದೇವಿ ತನ್ನ ಏಳು ಕೈಗಳಲ್ಲಿ ಕಮಂಡಲ, ಧನಸ್ಸು, ಬಾಣ, ತಾವರೆ ಹೂವು, ಚಕ್ರ, ಗದೆ ಹಾಗೂ ಜಪಮಾಲೆ ಹಿಡಿದಿದ್ದಾಳೆ. ಇನ್ನೊಂದು ಹಸ್ತದಲ್ಲಿ ಅಭಯ ಮುದ್ರೆ. ಈ ಅಭಯ ಮುದ್ರೆ ಸದಾ ಭಕ್ತರನ್ನು ಆಶೀರ್ವದಿಸ್ತಾ ಇದ್ದಾಳೆ. ಸಿಂಹದ ಮೇಲೆ ಕೂತು ವ್ಯಾಘ್ರವಾಹಿನಿಯಾದಂಥ ಈಕೆ, ಹುಲಿಯ ಮೇಲೆ ಕೂತಿರುವ ವ್ಯಾಘ್ರವಾಹಿನಿಯಾದಂಥ ಈಕೆ ಧರ್ಮದ ಪ್ರತೀಕ ಆಗಿದ್ದಾಳೆ. ಎಂಟು ಭುಜ ಇರೋದ್ರಿಂದ ಆಕೆಯನ್ನು ಅಷ್ಟಭುಜಾದೇವಿ ಅಂತ ಕರಿತಕ್ಕಂಥದ್ದು. ಹೀಗೆ ಸೃಷ್ಟಿಯೇ ಅಸ್ತಿತ್ವದಲ್ಲಿ ಇಲ್ಲದೇ ಇದ್ದಾಗ, ಎಲ್ಲ ಕಡೆ ಅಂಧಕಾರವೇ ತುಂಬಿದ್ದಾಗ ಆ ದುರ್ಗೆ ಕೂಷ್ಮಾಂಡ ದೇವಿಯಾಗಿ ತನ್ನ ಆ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದ್ದು, ಆದ್ದರಿಂದ ಈ ಕೂಷ್ಮಾಂಡೆಯೇ ಸೃಷ್ಟಿಯ ಆದಿಸ್ವರೂಪಳು. ಆದ್ದರಿಂದ ಇವಳನ್ನೇ ಆದಿಶಕ್ತಿ ಅಂತ ಕರೀತಕ್ಕಂಥದ್ದು. ಇಂತಹ ಪವಿತ್ರವಾದಂಥ ದಿನದಂದು ನಾವು ಆ ಕೂಷ್ಮಾಂಡಾದೇವಿಯ ಸ್ಮರಣೆಯನ್ನು ಮಾಡ್ತಾ, ದುರ್ಗೆಯನ್ನು ಮತ್ತೆ ಮತ್ತೆ ನಮಿಸ್ತಾ, ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ಲಲಿತಾ ಸಹಸ್ರನಾಮ ಮತ್ತು ದುರ್ಗಾ ಸಪ್ತಶತಿಯ ದೇವಿ ಮಹಾತ್ಮೆಯನ್ನು ಕೇಳ್ತಾ ಹಾಗೂ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಎಷ್ಟು ಸಾಧ್ಯವೋ ಅಷ್ಟು ಜಪವನ್ನು ಮಾಡ್ತಾ ಪ್ರಾರ್ಥನೆಯನ್ನು ಮಾಡಬೇಕು. ಸುವರ್ಣವೃಷ್ಟಿಂ ಕುರುಮೇ ಗೃಹೇ ಶ್ರೀಹಿ, ಸುಧಾನ್ಯವೃದ್ಧಿಂ ಕುರುಮೇ ಗೃಹೇ ಶ್ರೀಹಿ, ಕಲ್ಯಾಣವೃದ್ಧಿಂ ಕುರುಮೇ ಗೃಹೇ ಶ್ರೀಹಿ, ವಿಭೂತಿ ವೃದ್ಧಿಂ ಕುರುಮೇ ಗೃಹೇ ಶ್ರೀ ಅಂತ. ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಸುರಸಂಪೂರ್ಣಕಳಶಂ ರುಧಿರಲುಪ್ತಮೇವ ಚ ದಧಾನಾ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಸ್ತು ಮೇ. ಓಂ ಶಾಂತಿ ಶಾಂತಿ ಶಾಂತಿ.
रासम्पूर्णकलशं रुधिराप्लुतमेव च दधाना हस्तपद्माभ्यां कुष्माण्डा शुभदास्तु मे, कुष्माण्डा शुभदास्तु मे, कुष्माण्डा शुभदास्तु मे।
हे मुख पर अद्भुत तेज प्रभा है, हे माता कुष्मांडा। इस ब्रह्मांड की रचना तुझसे, तुझसे सूर्य की उष्मा है माँ, तुझसे सूर्य की उष्मा है माँ, तुझसे सूर्य की उष्मा।